ಅವನು ವ್ಯಾಪಾರ ಮಾಡ್ಲಿ, ಅವನು ವ್ಯಾಪಾರ ಮಾಡ್ಲಿ, ಅವನು ವ್ಯಾಪಾರ ಮಾಡ್ಲಿ, ಅವನು ವ್ಯಾಪಾರ ಮಾಡ್ಲಿ, ಅವನ ಜಾಗ ಕ್ಲೀನ್ ಉಂಟು, ವ್ಯಾಪಾರ ಮಾಡ್ಲಿ. ಐಡಿ
ಅದು JCB ಬೇಕಾ ಇದು?
ಅವನು ವ್ಯಾಪಾರ ಮಾಡ್ಲಿ, ಅವನು ವ್ಯಾಪಾರ ಮಾಡ್ಲಿ, ಐಡಿ ಅವನು ಮಾಡ್ಲಿ, ಅವನು ಮಾಡ್ಲಿ, ಅವನು ವ್ಯಾಪಾರ ಮಾಡ್ಲಿ, ಅವನು ವ್ಯಾಪಾರ ಮಾಡ್ಲಿ ಮೇಡಮ್.
ಅಣ್ಣ, ಇದನ್ನು ತೆಗಿಯೋಣ.
ಅಮ್ಮ,
ಹಣ್ಣು ಕೊಡೋನು.
ಅಣ್ಣ, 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 ಏ ಅಣ್ಣ, ಏ ನೀ ಮುಟ್ಬೇಡ ಅಣ್ಣ, ಅವನು ನಿನ್ನಂತ ಬಡವ ಬಡವ, ಏ ಅವನು ಬಡವನೇ, ಅವನು ಬಡವನೇ, ಏ ಬಡವನೇ. ಬಾವು ಬಾವು, ಸಿದ್ದರಾಮಯ್ಯ ಕೊಟ್ಟದ್ದು. QR code open ಮಾಡಿ. ಇವನು ತಳ್ಳುಗಾಡಿ, ಅವನ ಪೂರ್ವ ವ್ಯಾಪಾರ ನೋಡಿ. ನೀ ದೆಯ್ಯೋಣ, ನೀ ಅವನು ವ್ಯಾಪಾರ ಕೂತು ವ್ಯಾಪಾರ ಮಾಡುದಿಲ್ಲ ಅಂದ್ರೆ ನಾವು ಇವತ್ತು ನಿಲ್ಲಿಸಿ ಹೋರಾಟ. ತಳ್ಳುಗಾಡಿ ನಿಮ್ಮ ಆಫೀಸಲ್ಲಿ ಡಾಕ್ಯುಮೆಂಟ್ ಇದೆ, ಒಳಪಟ್ಟಿದೆ, ಬದಲಾವಣೆಗೆ ಒಳಪಟ್ಟಿದೆ ಜಾಗ ಹೇಳಿದ್ರೆ ಅಲ್ಲಿ ಹೋಗ್ತಾರೆ. ಹೇಳಿ, ಬದಲಾವಣೆಯ ಜಾಗ ಎಲ್ಲಿ? ಬದಲಾವಣೆಗೆ ಒಳಪಟ್ಟಿದೆ, ಹೌದು, ಬದಲಾವಣೆಯ ಜಾಗ ಎಲ್ಲಿ ಅಂತ ಹೇಳಿ ಹೋಗ್ತಾರೆ.
ಮೊನ್ನೆ ಹೇಳಿದಲ್ಲ, 10 ದಿನ ಬಿಟ್ಟು ಕಳಿಸ್ತೇವೆ ಅಂತ ಹೇಳಿದಾರಲ್ಲ.
ಅಲ್ಲಲ್ಲ, ಝೋನ್ ಮಾಡಿದ್ರೆ ಬದಲಾವಣೆ ಜಾಗ ಝೋನ್, ವೆಂಡಿಂಗ್ ಝೋನ್ ಮಾಡಿ ಅಲ್ಲಿಗೆ ಹೋಗ್ತಾರೆ. ಇವನ ಅಧಿಕೃತ ವ್ಯಾಪಾರಿ ಮಹಾನಗರ ಪಾಲಿಕೆ ಮಾಲಕ ಐಡಿ ಕಾರ್ಡ್.
ಪರವಾನಗಿ ಇಲ್ಲದವರಿಗೆ ನನ್ನ ಸಪೋರ್ಟ್ ಇಲ್ಲ. ಉಂಟಲ್ಲ ಪರವಾನಗಿ, ಇದು ನಿಮ್ಮ ಕೆಲಸ.
ನಿಮ್ಮ ಮಾರ್ಕೆಟ್ ಐಡಿ ಕೊಟ್ಟದ್ದು ಯಾಕೆ? ಇದು ನೀವು ಕಟ್ಟೋದಲ್ವಾ? ನಿಮ್ಮ ಪೂರ್ವ ವ್ಯಾಪಾರ QR code open ಮಾಡಿ. ಇವನು ತಳ್ಳುಗಾಡಿ, ಅವನ ಪೂರ್ವ ವ್ಯಾಪಾರ ನೋಡಿ. ಎಡಿಕಡೆ ಅದೆಲ್ಲ ಕೊಂಬಟ್ಟು ಕೊಂಬಟ್ಟು. ಇಲ್ಲ ಮೇಡಮ್, ಆಗಲ್ಲ ಮೇಡಮ್, ಮಾಡುದು ಅನ್ಯಾಯ ಮೇಡಮ್, ಇದು ಅನ್ಯಾಯ, ಇದು ಅನ್ಯಾಯ ಮೇಡಮ್.
ಅಲ್ಲ ಮೇಡಮ್, ಅಲ್ಲ, ಲೈಸೆನ್ಸ್ ಇದ್ದವನು ಅದನ್ನು ಸಾಲಿಗೆ ಜಾಗ ಆಗುದಿಲ್ಲ. ಲೈಸೆನ್ಸ್ ಇಲ್ಲದವನು ಮಾಡಿಕೊಂಡು ಹೋಗಿ, ಅದನ್ನು ಯಾರು ಇದು ಮಾಡುದಿಲ್ಲ.
ದಯವಿಟ್ಟು ಮಾಡಬೇಡಿ ಮೇಡಮ್, ದಯವಿಟ್ಟು ಮಾಡಬೇಡಿ, ಅನ್ಯಾಯ ಮಾಡಬೇಡಿ ಬಡವರಿಗೆ, ಬಡವರಿಗೆ ಅನ್ಯಾಯ ಮಾಡಬೇಡಿ, ದಯವಿಟ್ಟು.
ಉಳಿದ ಯಾವುದಕ್ಕೂ ನಾವು ಮಾತಾಡ್ಲಿಲ್ಲ, ಅದನ್ನು ಮುಟ್ಬಾರ್ದು.
ಇದು ಒಳ್ಳೇದಲ್ಲ ಮೇಡಮ್, ಮಾಡಬೇಡಿ, ದಯವಿಟ್ಟು ಮಾಡಬೇಡಿ, ಬಡವರಿಗೆ ಮಾಡಬೇಡಿ ಮೇಡಮ್. 4 ದಿವಸ ನಾವು ಊಟ ಮಾಡ್ಲಿಲ್ಲ ಮೇಡಮ್, ನೀವು ಕೊಟ್ಟಿಲ್ಲ ನಿನ್ನೆ ಮೊನ್ನೆ ಸರ್.
ನಾವು ಸಿದ್ದರಾಮಯ್ಯ ಕೊಟ್ಟದಲ್ಲ. ಅದಕ್ಕೆ
ಅಲ್ಲ, ಕೊಟ್ಟ ನಂತರ ಮಾಡಿ. ಈಗ ತೆಗ್ದಾಕಿದ್ರೆ ಅವ್ರ ಜೀವನ ಮಾಡೋದು ಬೇಡವಾ? ನಿಮಗೆ
ಐಡಿ ಕಾರ್ಡ್ ವ್ಯಾಲಿಡ್ ಉಂಟು ಮೇಡಮ್, ಐಡಿ
ಅಲ್ಲ, ಐಡಿ ಕಾರ್ಡ್ ಇದ್ದವ್ರು
ತಿಂಗಳಿಗೆ ಸಂಬಳ ಬರ್ತದೆ, ಅವ್ರಿಗೆ ಎಂತ
ಕಾರ್ಡ್ ವ್ಯಾಲಿಡ್ ಇದೆ,
ಮುಟ್ಲಿಕ್ಕಿಲ್ಲ ಮೇಡಮ್.
ಉಂಟು ಮೇಡಮ್?
ಐಡಿ ಕಾರ್ಡ್ಗೆ ವ್ಯಾಲಿಡ್ ಇದೆ, ಐಡಿ ಕಾರ್ಡ್ಗೆ ವ್ಯಾಲಿಡ್ ಇದೆ.
ಅಲ್ಲ, ಐಡಿ ಕಾರ್ಡ್ ಕೊಟ್ಟವ್ರು ಮುಟ್ಲಿಕ್ಕಿಲ್ಲ.
ನಿಲ್ಲಿ, ನೀವು ಹಾಕಿದ ಕಮಿಷನ್ ಮಾತನ್ನು ಮುರಿತೀರಾ ನೀವು?
ಅಧಿಕೃತವಾಗಿರ್ದಲ್ಲ.
ಇಲ್ಲ ಇಲ್ಲ, ತಳ್ಳು ಗಾಡಿ
ಮತ್ತೆ ತಳ್ಳುಗಾಡಿ ಅಂತ ಹೇಳಿಲ್ಲ, ಅವ್ರು ತಳ್ಳುಗಾಡಿ ಅಂತ ಹೇಳಿಲ್ಲ.
ಎಲ್ಲಿ ತಳ್ಳುಗಾಡಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ತಳ್ಳುಗಾಡಿಗೆ
2014ರ ಸುಪ್ರೀಂ ಕೋರ್ಟ್.
ನಾಳೆ ಇಲ್ಲ ನಾವು
ಹೌದು, ಅದರ ಹಿಂದೆ ಇನ್ನೊಂದು ಪೇಜ್ ಇದೆ, ಅದ್ರ ಇನ್ನೊಂದು ಪೇಜ್ ಇದೆ. ಅವ್ನು ಏನು ವ್ಯಾಪಾರ ಮಾಡೋದು ಇದು ನೋಡಿ, ಅದು ಹಿಂದೆ ಓಪನ್ ಮಾಡಿ, ನಿಮಗೆ ಅದ್ರ ನಂಬರ್ ಇದೆ, ನಂಬರ್ ಉಂಟು. ಕೂತು ವ್ಯಾಪಾರ ಮಾಡುದು ಇಲ್ಲ ಅಂದ್ರೆ ನಾವು ಇವತ್ತು ನಿಲ್ಲಿಸಿ ಹೋರಾಟ.
ಅಲ್ಲಿ ನಮಗೆ ನೀವು ಎಲ್ಲಿ ನೀವು ಸರ್ವೆ ಮಾಡಿ ID card ಕೊಟ್ಟಿದ್ದೀರಾ, ಅದೇ ಜಾಗದಲ್ಲಿ ಬೆಳಿಗ್ಗೆ ಬರುವಾಗ ದೊಡ್ಡ ಕಾರ್ ನಿಂತಿರ್ತದೆ, ಅದಕ್ಕೆ ಅವರು ಬಿಟ್ಟು ಹೋಗಿರ್ತಾರೆ. ಬೆಳಿಗ್ಗೆ ಮತ್ತೆ ಮರು ದಿವಸ ಬಂದು ವ್ಯಾಪಾರ ಮಾಡಿ. ಅಲ್ಲ,
ಇದರ ಬಗ್ಗೆ ನಾವು ಕಾರ್ಪೊರೇಷನ್ ಅಲ್ಲಿ ಮೀಟಿಂಗ್ ಮಾಡುವ.
ನೀವು ಮಾಡಿಲ್ಲ, ಮಾಡಿ ಮಾಡಿ ಮೇಲೆ ಬನ್ನಿ.
ಎಷ್ಟು ತಿಂಗಳಾಯ್ತು ಮೀಟಿಂಗ್ ಮಾಡದೆ?
ನೀವು ಮಾಡಬೇಕು, ಮಾಡಿ ನೀವು ಮೀಟಿಂಗ್ ಮಾಡಿ ನಮ್ಮನ್ನು ತೆಗೀರಿ ಮೇಡಮ್.
ಬೀದಿ ಬದಿ ವ್ಯಾಪಾರಸ್ಥರ ಮೀಟಿಂಗ್ ಕರೆದು ಎಷ್ಟು ತಿಂಗಳಾಯ್ತು?
ನಾವು ಒಪ್ಕೋತೀವಿ. ಮೇಡಮ್ TVC ಅಲ್ಲಿ ಕರೆದು ಹೇಳಿ ಅಧಿಕೃತವಾಗಿ. ಮೊನ್ನೆ ಕಮಿಷನರ್ ಹೇಳಿದ್ರು, ವಿಡಿಯೋದಲ್ಲಿ ಹೇಳಿದಾರಲ್ಲ ನಾವು ಮಾಡಲ್ಲ ಅಂತ, ಇವತ್ತು ಮಾಡಿಲ್ವಾ? ಯಾವುದು ಫುಟ್ಪಾತ್ ಬಿಲ್ಡಿಂಗ್ ತೋರಿಸ್ತೇವೆ ಬನ್ನಿ. ಫುಟ್ಪಾತ್
ನಾವು ಇವತ್ತು ತೆಗಿತೇವೆ, ಫುಟ್ಪಾತ್ ಅಲ್ಲಿ ಇದ್ದದ್ದು ಎಲ್ಲವನ್ನು ತೆಗಿತೇವೆ. ನಮಗೆ ಶುಚಿತ್ವ ಬೇಕು. ಈಗ ಮಲೇರಿಯಾ ಕೇಸ್ ತುಂಬಾ ಇದಾಗ್ತಾ ಇದೆ, ಹೋಗ್ಲಿಕ್ಕೆ ಜಾಗ ಇಲ್ಲ. ಇದನ್ನು ನೋಡಿದ್ರೆ ಉಂಟಲ್ಲ, ಈ ಮೇಡಮ್ ಅಂತವರು ಖಂಡಿತ ಹೋರಾಟಕ್ಕೆ ಮಾಡಿದ್ರು, ನೀವು ಕೂಡ ಹೋರಾಟಕ್ಕೆ ಬರ್ಲಿಕ್ಕಿಲ್ಲ. ಇದು ಸ್ವಚ್ಛತೆ ಬಹಳ ಮುಖ್ಯ.
ಒಳ್ಳೇದು ಮೇಡಮ್. ಖಾಲಿ ಬೀದಿ ವ್ಯಾಪಾರ ಕಾಲ ಬುಡದಲ್ಲಿದ್ದ ಕಸವನ್ನು ಮಾತ್ರ ಅದು ಮಾಡಿ ಬನ್ನಿ ಮೇಡಮ್. ಮಾಡಿ ಅದನ್ನು ಮಾಡಿ ಬನ್ನಿ. ಎಲ್ಲಿ ಮಾಡಲ್ಲ ಮೀಟರು. ಬೀದಿ ವ್ಯಾಪಾರಿಯ ಹಣ್ಣು ಬುಟ್ಟಿಯ ಮೇಲೆ ಮಾತ್ರ ನಿಮ್ದು ಶ್ರೀಮಂತರ ಹೈಟೆಕ್ ಅದಕ್ಕೆ ಯಾವುದು ಹೋಗೋದಿಲ್ಲ.
ಏನಾದ್ರೂ ಮಾಡಿ ಇವ್ರಿಗೆ. ನಾವು ತೆಗಿತಾ ಇದ್ದೇವೆ, ನಮಗೆ ಅವಕಾಶ.
ಸರ್ವಾಧಿಕಾರಕ್ಕೆ ಹೇಳಿ ಧಿಕ್ಕಾರ, ರಾಕ್ಷಸಿ ಅಧಿಕಾರಿಗೆ ಹೇಳಿ ಧಿಕ್ಕಾರ, ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಮರ್ಯಾದೆ ಕೊಟ್ಟು ಬನ್ನಿ.